ಖಾಸಗಿ ವ್ಯಕ್ತಿಗಳು ಒತ್ತುವರಿಯನ್ನು ಮಾಡಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಲ್ಲದೆ ಅಲ್ಲಿರ್ತಕ್ಕಂಥ ಸರ್ಕಾರಿ ಸ್ಮಶಾನವನ್ನು ಕೂಡ ಒತ್ತುವರಿಯನ್ನು ಮಾಡಿ ಆ ಸ್ಮಶಾನ ಜಾಗದಲ್ಲೂ ಕೂಡ ಇವತ್ತು ಮನೆಗಳನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಆ ಭಾಗದ ಜನ ಅಗ್ರಹಾರ ಬಡಾವಣೆ, ಕೋಗಿಲು ಕೋಗಿಲು ಬಡಾವಣೆ ಜನಕ್ಕಿರ್ತ ಜನಕ್ಕೆ ಸ್ಮಶಾನಕ್ಕಿರ್ತಕ್ಕಂಥ ಜಾಗದಲ್ಲೂ ಕೂಡ ಇವತ್ತು ಒತ್ತುವರಿ ಆಗ್ತಾ ಇದ್ರು ಕೂಡ ಈ ಕ್ಷೇತ್ರದ ಶಾಸಕರು, ಕಂದಾಯ ಮಂತ್ರಿಗಳು ಇಡೀ ರಾಜ್ಯಾದ್ಯಂತ ಭಾಷಣಗಳನ್ನು ಮಾಡ್ತಾರೆ, ಸಭೆಗಳನ್ನು ಮಾಡ್ತಾರೆ, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತ ಮಾತುಗಳನ್ನು ಹೇಳಿ ಅದು ಮಾಧ್ಯಮಗಳಲ್ಲಿ ಬರೋ ರೀತಿ ಮಾಡ್ತಾರೆ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಶಾಸಕರಾಗಿರ್ತಕ್ಕಂಥ ಕೋಗಿಲು ಗ್ರಾಮದಲ್ಲಿ ಆಗ್ತಾ ಇರ್ತಕ್ಕಂಥ ಅತಿಕ್ರಮಣ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವಾ? ಅಥವಾ ಅಧಿಕಾರಿಗಳಿಗೆ ನೀವೇ ಕುಮ್ಮಕ್ಕನ್ನು ಕೊಟ್ಟು ಇವತ್ತು ಸರ್ಕಾರಿ ಜಾಗ ಒತ್ತುವರಿ ಆಗಿದ್ರು ಕೂಡ ಅದನ್ನು ತೆರವುಗೊಳಿಸದೆ ನೀವು ಸ್ವಲ್ಪ ಯೋಚನೆ ಮಾಡಬಹುದು. ತಮ್ಮಲ್ಲೊಂದು ಈ ಮಾತನ್ನು ಹೇಳ್ತೇನೆ. ಕಳೆದ ಹತ್ತು ವರ್ಷಗಳಿಂದ ಸಾರ್ವಜನಿಕರು ಮನವಿ ಕೊಡ್ತಾ ಇದ್ರು ಕೂಡ ಅದನ್ನ ಸರ್ವೆ ಮಾಡಿ ಬೌಂಡ್ರಿ ಮಾಡುವಂತ ಕೆಲಸ ಮಾಡಲ್ಲ ಅಂತಂದ್ರೆ ಇದರಲ್ಲಿ ಶಾಸಕರ ಕೈವಾಡ ಇದೆ ಅಂತಕ್ಕಂಥದ್ದು ನೇರ ಆರೋಪ. ಈಗಾಗಲೇ ಇಡೀ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತಾಡ್ತಾರೆ, ಶಾಸಕರು ಸಹೋದರರನ್ನು ಬಿಟ್ಟು ವ್ಯವಹಾರ ಮಾಡ್ತಾವ್ರೆ, ರಿಯಲ್ ಎಸ್ಟೇಟ್ ದಂಧ ಅವರೇ ನಡೆಸ್ತಿದ್ದಾರೆ, ಎಲ್ಲ ಅವ್ರದೇ ಪಾತ್ರ ಇದೆ. ಎಲ್ಲಿ ಇಲ್ಲಿಗಲ್ ಇರ್ತದೆ, ಯಾವ ಸರ್ಕಾರಿ ಜಾಗ ಇರ್ತದೆ ಅಲ್ಲಿ ಅವರೇ ಇರ್ತಾರೆ ಅಂತ ಜನ ಮಾತಾಡ್ತಾರೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಕೋಗಿಲು ಬಡಾವಣೆಯಲ್ಲೂ ಕೂಡ ಆಗಿರ್ತಕ್ಕಂಥ ಈ ಅತಿಕ್ರಮಣವನ್ನ ತೆರವುಗೊಳಿಸಬೇಕು ಅಂತೇಳಿ ನಾವು ಆಗ್ರಹ ಮಾಡಿ ಪ್ರತಿಭಟನೆ ಮಾಡಿಕೊಟ್ರೆ, ಇವತ್ತು ಶಾಸಕರು ತಮ್ಮ ಅಧಿಕಾರ ದರ್ಪವನ್ನು ಬಳಸಿ, ತಮ್ಮ ಸರ್ಕಾರಿ ಪ್ರಭಾವವನ್ನು ಬಳಸಿ ನಮ್ಮೆಲ್ಲ ಕಾರ್ಯಕರ್ತರನ್ನ ಬಂಧನ ಮಾಡಿ ಇವತ್ತು ಈ ಈ ಪೊಲೀಸ್ ಗ್ರೌಂಡ್ಗೆ ಕರ್ಕೊಂಡ್ ಬಂದಿದ್ದಾರೆ.